ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಧಾರಾಕಾರ ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಉಸ್ತುವಾರಿ ಸಚಿವ ಭೇಟಿ. ಎಸ್ಪಿ ಪ್ರದೀಪ್ ಗುಂಟಿ ನೇತೃತ್ವದಲ್ಲಿ ನಗರದಲ್ಲಿ ಪೊಲೀಸ್ ರೋಡ್ ಮಾರ್ಚ್. ಪೂಜೆ ಹವಾ ಮಲ್ಲಿನಾಥ ಮಹಾರಾಜರ ಜನ್ಮದಿನದ ನಿಮಿತ್ತ ಪೊಲೀಸರಿಗೆ ಬ್ಯಾರಿಕೇಡ್ ವಿತರಣೆ. ಸುದ್ದಿಯ ವಿವರಗಳು. ಜಿಲ್ಲೆಯಲ್ಲಿ ಕಳೆದ ವಾರ ಮಳೆಯಿಂದ ಮಣ್ಣು ಕೊಚ್ಚಿ ಹೋದ ಪ್ರದೇಶಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಕಮಲ್ನಗರ್ ಹಾಗೂ ಔರದ್ಬಿ ಗ್ರಾಮಗಳಲ್ಲಿ ಬೆಳೆ, ರಸ್ತೆ, ಸೇತುವೆ ಹಾಗೂ ಕೆರೆಗಳಿಗೆ ಹಾನಿ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ 24 ಗಂಟೆಯಲ್ಲಿ 300 ಮಿಲಿಮೀಟರ್ ಮಳೆಯಾಗಿ ದಾಖಲೆ ಸೃಷ್ಟಿಸಿದೆ. ಮಳೆಯಿಂದ ಮಣ್ಣು ಕೊಚ್ಚಿ ಹೋಗಿದೆ. ಹೀಗೆ ಮಳೆಯಾದರೆ ಅತಿವೃಷ್ಟಿ ಉಂಟಾಗಬಹುದು ಎಂದು ಹೇಳಿದರು. ಮಳೆಯಿಂದ ಯಾವುದೇ ರೀತಿಯ ಕೆರೆಗೆ ಧಕ್ಕೆ ಬರದಂತೆ ನೋಡಿಕೊಳ್ಳಬೇಕು ಎಂದರು. ಶಿಥಿಲಗೊಂಡು ಮನೆಗಳು ಕುಸಿದಿವೆ. ಕೆಲವು ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ನಾಶವಾಗಿದೆ. ಈ ಕುರಿತು ಸರ್ವೆ ನಡೆಸಿ ಹಾನಿಯ ವಿವರಗಳನ್ನು ಸರ್ಕಾರದ ಗಮನಕ್ಕೆ ತಂದು ತ್ವರಿತವಾಗಿ ಪರಿಹಾರ ವಿತರಿಸಲು ಕ್ರಮ ಕೈಗೊಳ್ಳುತ್ತೇನೆ. ರೈತರಿಗೆ ವಿಮೆ ಕಂಪನಿಗಳ ಮೂಲಕ ಬೆಳೆ ವಿಮೆ ದೊರಕುವಂತೆ ಸಹ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಪೌರಾಡಳಿತ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಮತ್ತಿತರರು ಉಪಸ್ಥಿತರಿದ್ದರು.
ಈಗ ಎಕ್ಸ್ಪರ್ಟ್ಗಳು ಕಳಿಸಿ ಇದಕ್ಕೊಂದು
ಬಂದಿದ್ದಾರೆ ಸರ್, ವಿವೇಕಾನಂದ ಸರ್ ಕಳಿಸಿ.
ए विवेकानंद है क्या?
हाँ, बुलाए सर, बुलाए सर.
विवेकानंद भाई, तुमको सब मालूम है. इसको क्या कर सकते हैं? इसको परमानेंट, अभी सॉल्यूशन परमानेंट होना. फिर इतना बारिश आता है, समझो 5 साल के बाद। हाँ, 300 mm बारिश आए तो भी कुछ नहीं होना चाहिए. कितना है ये पूरा टैंक? कितना एकड़? हाँ?
14 sir.
Submergence area 14.
Submergence area 14 hectares sir.
Submergence area ಆಯ್ತಪ್ಪ. Total tank area?
7 square
miles है सर. बहुत छोटा है, 4 महीने में पानी खत्म हो जाता है.
4 महीने में चले
खत्म हो जाता है. जनवरी में पानी, जनवरी फरवरी लास्ट तक खत्म हो जाता है. इसका अगर हाइट भी बढ़ा तो भी बहुत अच्छा आता है.
अच्छा, इसको तुम थोड़ा ये सिल्ट वगैरह निकाल के कुछ कर सकते हैं ना?
ಡಿಸಿಲ್ಟಿಂಗ್ ಮಾಡ್ಬೋದು.
स्टोरेज कैपेसिटी बढ़ा सकते हैं?
हाँ सर, वही मेन है सर यहाँ पे.
और दो काम करो ನೀವು, ಸುಮ್ ಟೆಂಪರರಿ ಮಾಡ್ಬೇಡಪ್ಪ. ಏನು ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಮಾಡ್ರಿ, ಸ್ಟ್ರೆಂಥನ್ ಮಾಡ್ರಿ. 300 mm ಮಳೆ ಬಿದ್ದರೂ ಏನೂ ಆಗ್ಬಾರ್ದು. ಮಣ್ಣು ಕೊಚ್ಕೊಂಡು ಹೋಗಿದೆ.
ಕೆಲವೊಂದು ಮನೆಗಳು ಬಿದ್ದಿದ್ದಾವೆ, ಬೆಳೆ ನಷ್ಟ ಆಗಿದೆ. ಇದಕ್ಕೆ ತತ್ಕ್ಷಣವೇ ಪರಿಹಾರ ಕೊಡುವಂಥ ಒಂದು ಕೆಲಸ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ಈ ಏನು ಟ್ಯಾಂಕ್ ಇದೆ, ಈ ಟ್ಯಾಂಕ್ ಇನ್ನೂ ಉತ್ತಮವಾಗಿ ಭಾಳ ಇದು ಇನ್ನೂ 300 mm ಮಳೆ ಆಗಿದೆ. ಒಂದೇ ದಿವಸದಲ್ಲಿ 24 ತಾಸಿನಲ್ಲಿ 300 mm ಮಳೆ ಆಗಿದ್ದು ಇದು ದಾಖಲೆ. ನನಗೆ ತಿಳಿದ ಮಟ್ಟಿಗೆ ಇದು 100 ವರ್ಷದ ದಾಖಲೆ ಇರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ ಇವತ್ತು. ಅದಕ್ಕೆ ಮುಂದೆ ಏನಾದರೂ ಇದೇ ರೀತಿ ಇವತ್ತು ಅತಿವೃಷ್ಟಿಯಾಗಿ ಮಳೆ ಜಾಸ್ತಿ ಆಗಿ 300 mm ಮಳೆ ಬಿದ್ದರೂ ಸಹಿತ ಇಲ್ಲೇನು ಕೆರೆ ಇದೆ, ಕೆರೆಗೆ ಯಾವುದೇ ರೀತಿಯ ಧಕ್ಕೆ ಆಗಬಾರ್ದು, ರೈತರ ಬೆಳೆಗಳಿಗೆ ನಷ್ಟ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದು ಇವರಿಗೆ ವಿನ್ಯಾಸ ಮಾಡಲಿಕ್ಕೆ ನಾನು ಹೇಳಿದ್ದೇನೆ. ವಿಸ್ತೃತ ಯೋಜನಾ ವರದಿ ತಯಾರು ಮಾಡಿದ ನಂತರ ಸರ್ಕಾರದ ವತಿಯಿಂದ ಪರಿಹಾರ ಕೊಡ್ತೀವಿ. NDRF SDRF ಅಲ್ಲಿ ನೀರಾವರಿ ಹೊಲಗದ್ದೆಗಳಿಗೆ ನಷ್ಟ ಆಗಿದ್ದಕ್ಕೆ ಎಷ್ಟು ಪರಿಹಾರ ಇದೆ? 13, 13,500 ಇರ್ಬೋದು, 13,600 ಮತ್ತು ಡ್ರೈ ಏರಿಯಾ ಇದ್ದರೆ ಅದಕ್ಕೆ ಮೋಸ್ಟ್ಲಿ 6,000 8,000 ಏನೋ ಇದೆ. 8,500. ಇವತ್ತು ಒಣಭೂಮಿ ಇದ್ದರೆ 8,500 ಪರ್ ಹೆಕ್ಟರ್ ಪರಿಹಾರ ಇದೆ. ನೀರಾವರಿ ಇದ್ದರೆ 13,000, 18,000. ನೀರಾವರಿಗೆ 18,000. ಈಗ ನೀರಾವರಿ ಇದ್ದರೆ 18,000 ಮತ್ತು ನಿಮ್ಮ ಡ್ರೈ ಇದ್ದರೆ 8.
ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳ ಬಂದೋಬಸ್ತ್ ಪ್ರಯುಕ್ತ ಮೆರವಣಿಗೆಗಳು ಸಾಗುವ ಪ್ರಮುಖ ಸ್ಥಳ, ಸೂಕ್ಷ್ಮ ಅತಿ ಸೂಕ್ಷ್ಮ ಸ್ಥಳಗಳು ಹಾಗೂ ವಿವಿಧ ಪ್ರದೇಶಗಳಲ್ಲಿ ಎಸ್ಪಿ ಪ್ರದೀಪ್ ಗುಂಟಿ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆಯಿಂದ ರೂಟ್ ಮಾರ್ಚ್ ಜರುಗಿತು. ಜಿಲ್ಲಾದ್ಯಂತ ಮುಂಬರುವ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳ ಬಂದೋಬಸ್ತ್ ಪ್ರಯುಕ್ತ ಎಲ್ಲ ಪೊಲೀಸ್ ಠಾಣೆಗಳ ವ್ಯಾಪ್ತಿಯ ಪ್ರಮುಖ ಸೂಕ್ಷ್ಮ ಅತಿ ಸೂಕ್ಷ್ಮ ಸ್ಥಳ ಮತ್ತು ಪ್ರದೇಶಗಳಲ್ಲಿ ಮೆರವಣಿಗೆಗಳು ಸಾಗುವ ಸ್ಥಳ ಮಾರ್ಗಗಳಲ್ಲಿ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಯವರು ಪರಿಶೀಲನೆ ನಡೆಸಿದ್ದು, ಸಮಾಜದಲ್ಲಿ ಶಾಂತಿ, ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರ ಸುರಕ್ಷತೆ ಮತ್ತು ಭದ್ರತೆ ಹಿತದೃಷ್ಟಿಯಿಂದ ಕಾಲ್ನಡಿಗೆಯಲ್ಲಿ ರೋಡ್ ಮಾರ್ಚ್ ನಡೆಸಲಾಯಿತು. ಕೇವಲ ಬೀದರ್ ನಗರ ಮಾತ್ರವಲ್ಲದೆ ಜಿಲ್ಲಾದ್ಯಂತ ಪ್ರಮುಖ ಸೂಕ್ಷ್ಮ ಸ್ಥಳಗಳಲ್ಲಿ ರೋಡ್ ಮಾರ್ಚ್ ನಡೆಸಿ ಬಂದೋಬಸ್ತ್ ಕ್ರಮ ಕೈಗೊಳ್ಳಲಾಗಿದೆ ಎಂದು ಪ್ರದೀಪ್ ಗುಂಟಿ ಹೇಳಿದರು.
ಎಲ್ಲರೂ ಸೇರಿ ಒಂದು ರೂಟ್ ಮಾರ್ಚ್ ಮಾಡಿದ್ದೇವೆ. ಪ್ರೊಸೆಷನ್ ಮೆರವಣಿಗೆ ದಾರಿಯನ್ನು ನೋಡಿ, ರೂಟ್ ಇನ್ಸ್ಪೆಕ್ಷನ್ ಮಾಡಿ, ಏರಿಯಾ ಡಾಮಿನೇಷನ್ ಮಾಡಿ, ಪಬ್ಲಿಕ್ ಒಟ್ಟಿಗೆನೂ ಸಂಪರ್ಕ ಮಾಡಿ, ಅವರ ಸಹಕಾರವನ್ನು ಕೂಡ ಪಡೆದು, ಒಟ್ಟಿನಲ್ಲಿ ಗಣೇಶ ಚತುರ್ಥಿ ಹಾಗೂ ವಿಸರ್ಜನೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬೇಕಂತ ಇವತ್ತು ನಾವು ರೂಟ್ ಮಾರ್ಚ್ ಮಾಡಿದ್ದೇವೆ. We will do it peaceful. Thank you.
ಜೈ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಹವಾಮಲ್ಲಿನಾಥ ಮಹಾರಾಜರ 58ನೇ ಜನ್ಮದಿನದ ನಿಮಿತ್ತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಆವರಣದಲ್ಲಿ ಪೊಲೀಸರಿಗೆ ಬ್ಯಾರಿಕೇಡ್ ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೀದರ್ ಸಂಸದ ಸಾಗರ್ ಖಂಡ್ರೆ ರಿಬ್ಬನ್ ಕಟ್ ಮಾಡುವ ಮೂಲಕ ಪೊಲೀಸರಿಗೆ ಬ್ಯಾರಿಕೇಡ್ ಹಸ್ತಾಂತರಿಸಲಾಯಿತು. ಹುಲ್ಸೂರಿನ ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ಹಲ್ಬರ್ಗದ ಹಾವಲಿಂಗೇಶ್ವರ ಶಿವಾಚಾರ್ಯ, ಮಾಳಜಪುರದ ಭಾರತ ಮಾತಾ ಸೇವಾ ಸಮಿತಿಯ ಭಾಲ್ಕಿ ತಾಲೂಕಾ ಅಧ್ಯಕ್ಷ ಪಪ್ಪು ಪಾಟೀಲ್ ಖಾನಪುರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಸಂಚಾರ ಠಾಣೆ ಸಿಪಿಐ ಬಾಬುರಾವ್ ಪಾಟೀಲ್ ಸಮಯದಲ್ಲಿ ಬ್ಯಾರಿಕೇಡ್ಗಳನ್ನು ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಪಪ್ಪು ಪಾಟೀಲ್ ಖಾನ್ಪುರ್, ಹವಾ ಮಲ್ಲಿನಾಥ ಮಹಾರಾಜರ ಜನ್ಮದಿನವನ್ನು ಪ್ರತಿ ವರ್ಷ ಸಾಮಾಜಿಕ ಕಾರ್ಯಗಳೊಂದಿಗೆ ಆಚರಿಸುತ್ತಾ ಬರಲಾಗಿದೆ. ಈ ವರ್ಷ ಪೊಲೀಸ್ ಇಲಾಖೆಗೆ ಬ್ಯಾರಿಕೇಡ್ ವಿತರಣೆ ಮೂಲಕ ಜನ್ಮದಿನ ಆಚರಿಸಲಾಯಿತು. ಜೈ ಭಾರತ ಮಾತಾ ಸೇವಾ ಸಮಿತಿ ಸದಸ್ಯರು ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ಪೂಜ್ಯರ ಜನ್ಮೋತ್ಸವದ ನಿಮಿತ್ತ ಈಗ ಬ್ಯಾರಿಕೇಡ್ಸ್ ಗಳನ್ನ ಹಸ್ತಾಂತರಿಸಲಾಗ್ತಾ ಇದೆ. ಮಾನ್ಯ SP ಸಾಹೇಬರು, ಅಡಿಷನಲ್ SP ಸಾಹೇಬರು, DSP ಸಾಹೇಬರು, ಜೊತೆಗೆ ಎಲ್ಲ ಪೊಲೀಸ್ ಇಲಾಖೆಯವರ ಉಪಸ್ಥಿತಿಯಲ್ಲಿ ಎಲ್ಲ ಸದ್ಭಕ್ತರು ಕೂಡ ಅನ್ನದಾತ ಹವಾ ಮಲ್ಲಿನಾಥ್ ಮಹಾರಾಜ್ ಕಿ. ಓಕೆ, ಧನ್ಯವಾದ. ಎಲ್ರಿಗೂ ಊಟದ ವ್ಯವಸ್ಥೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥಿತವಾಗಿರಬೇಕು ಅನ್ನುವುದನ್ನು ಕೂಡ ನೆರವೇರಿಸಿದ್ದಾರೆ. ಅಲ್ಲಿಯೂ ಕೂಡ ಭಾಗವಹಿಸಿ ಇಲ್ಲಿ ವೇದಿಕೆ ಮುಂಬದಿಯಲ್ಲಿ ಆಸೀನರಾಗಿರುವ ಎಲ್ಲ ಪೊಲೀಸ್ ಇಲಾಖೆ ನಮ್ಮ ಆತ್ಮೀಯ ಬಂಧುಗಳು, ಸಿಬ್ಬಂದಿ ವರ್ಗದವರು ಎಲ್ಲರೂ ಊಟ ಮಾಡಿಕೊಂಡಿದೆ. ಎಲ್ರಿಗೂ ಒಳಿತಾಗ್ಲಿ, ಶುಭವಾಗ್ಲಿ. ಕಾರ್ಯಕ್ರಮಕ್ಕೆ ಉಪಸ್ಥಿತರಾಗಿದ್ದಕ್ಕೆ ಸರ್ವರಿಗೂ ಧನ್ಯವಾದಗಳು.
ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ ನಿರ್ಗುಡಿ ಅಪ್ಪಾಜಿರವರ 58ನೇ ಗುರುವಂದನಾ ಕಾರ್ಯಕ್ರಮದ ನಿಮಿತ್ತ ಇಂದು ನಾವು ಬೀದರ್ ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಬ್ಯಾರಿಕೇಡ್ಗಳು ಕೊಡುವಂಥ ಮೂಲಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ ಅವರು ಹಾಗೂ ಬೀದರ್ SP ಅವರಾದ ಸನ್ಮಾನ್ಯ ಶ್ರೀ ಪ್ರದೀಪ್ ಗುಂಟೆ ಸರ್ ಅವರು, ASP ಅವರು ಮತ್ತು DSP ಸಾಹೇಬರು ಸಹ ಆಗಮಿಸಿದರು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಹುಣಸೂರಿನ ಶ್ರೀಗಳು, ಹಲ್ಬರ್ಗಾ ಶ್ರೀಗಳು, ಮಾಳಜಪುರ ಶ್ರೀಗಳು ಸಹ ಆಗಮಿಸಿದರು. ಈ ಕಾರ್ಯಕ್ರಮವನ್ನು ನಾವು ಯಾಕೆ ಈ ಥರ ಮಾಡಿದ್ದೇವೆ ಅಂತಂದರೆ, ಪುಲ್ವಾಮಾ ದಾಳಿಯಲ್ಲಿ ನಡೆದಿದೆ ಮೊನ್ನೆ ಹತ್ಯಾಕಾಂಡ, ಅದನ್ನು ವಿರೋಧ ಮಾಡಿ ಬಹು ವಿಜೃಂಭಣೆ ಮಾಡೋದಕ್ಕಿಂತ ಬೆಟರಾಗಿ ಈ ಥರ ಮಾಡಬೇಕಂತೇಳಿ ಕಾರ್ಯಕ್ರಮ ಮಾಡಿದ್ದೇವೆ. ಕಾರ್ಯಕ್ರಮವನ್ನು ತಮ್ಮೆಲ್ಲರ ಸಹಕಾರದಿಂದ ಬಹಳ ಯಶಸ್ವಿಯಾಗಿದೆ. ತಮ್ಮೆಲ್ಲ ಸಹಕಾರ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕನಕಪುರ ಗ್ರಾಮದಲ್ಲಿ ಮಾರುಟೇಶ್ವರ ದೇವಾಲಯದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಭಜನೆ ಡೊಳ್ಳು ಕುಣಿತ ಮೆರವಣಿಗೆಯೊಂದಿಗೆ ಮುಕ್ತಾಯ ಸಮಾರೋಪ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹನುಮಂತ್ ದೇಶಪಾಂಡೆ ಮಾತನಾಡಿ, ಭಕ್ತಿ ಭಾವನೆಯಿಂದ ಅನೇಕರು ಧಾನ್ಯ ಧರ್ಮ ನೀಡಿ ಸಹಕಾರ ನೀಡಿದರಿಂದ ಧಾರ್ಮಿಕ ಕಾರ್ಯಕ್ರಮ ಮಾಡಲು ಸಹಾಯವಾಗುತ್ತದೆ. ಇದರಿಂದ ಗ್ರಾಮದಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತದೆ ಎಂದು ಹೇಳಿದರು. ಹಿರಿಯರಾದ ಬಸವನಪ್ಪ ಕುಡ್ಡಳಿ, ಜಗದೀಶ್ವರಯ್ಯ ಭಂಶೆಟ್ಟಿ, ಚಂದ್ರಕಾಂತ್ ಬಿ ಪಾಟೀಲ್, ನಾಗೇಶ್ ಪಾರ, ಸಂಗಪ್ಪ ತೋಟಪ್, ಗುರುರಾಜ್ ಪಾಟೀಲ್, ನಾಗೇಂದ್ರ ಶೆಟ್ಟಿ ಗೌಡ, ಗ್ರಾಮದ ಹಿರಿಯರು, ಮಹಿಳೆಯರು, ಮಕ್ಕಳು ಭಾಗವಹಿಸಿ ಅನ್ನಪ್ರಸಾದ ಸ್ವೀಕರಿಸಿದರು. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಡೋಣ್ಗಾಪುರ್ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಗ್ರಾಮದ ಹನುಮಾನ್ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಒಂದು ತಿಂಗಳ ಪರ್ಯಂತರ ಸಾಗಿ ಬಂದ ಪ್ರವಚನದ ಕೊನೆಯ ಮಂಗಲ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಮೇಘತಾಯಿ ಅವರು ಮಾತನಾಡಿ, ಮಹಾತ್ಮರು ಎಂದರೆ ಸದಾಕಾಲ ನಾವು ಯಾರನ್ನೇ ಅಮರವಾಗಿ ನೆನಪಿಸಿ ಪರಮಾತ್ಮ ಸ್ಥಾನದಲ್ಲಿ ನೋಡುತ್ತೇವೋ ಅವರನ್ನೇ ಮಹಾತ್ಮರು ಎನ್ನುತ್ತೇವೆ. ಮಾನವರಾಗಿ ಹುಟ್ಟಿದ ಬಳಿಕ ನಾವು ಮಾಡುವ ಒಳ್ಳೆಯ ಕಾರ್ಯಕ್ಕೆ ಸದ್ಗುರುವಿನ ಕೃಪಾ ಆಶೀರ್ವಾದ ಬಯಸಿ ಕಾಯಕ ಯೋಗಿಯಾಗಿ ಮಾಡಿದ ನಮ್ಮ ಒಳ್ಳೆ ಕೆಲಸದಲ್ಲಿ ನಮಗೆ ಗೊತ್ತಾಗದೆ ಹಾಗೆ ಮಾಡಿಸುವ ಯಶಸ್ಸನ್ನು ತಂದುಕೊಡುವುದು ಅದುವೇ ನಾವು ಮಾಡಿದ ಪುಣ್ಯ ಕಾರ್ಯ ಮಾಡಿ ಈ ಮನುಷ್ಯನ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು ಎಂದು ಉಪದೇಶಿಸಿದರು. ಇದೇ ಸಂದರ್ಭದಲ್ಲಿ ಹನುಮಾನ್ ದೇವಸ್ಥಾನ ಕಮಿಟಿಯ ಸದಸ್ಯರಾದ ಕಲ್ಲಪ್ಪ ಆಲೂರ್, ವೈಜನಾಥ್ ಖಂಡೆ, ಧನ್ರಾಜ್ ಕನ್ನಡಿ, ರಾಜ್ಕುಮಾರ್ ಬರ್ಗಲೆ, ಸಿದ್ದರಾಮ್ ಲದ್ದೆ, ಸಂಜುಕುಮಾರ್ ಮೆಂಗ, ರವಿ ಮುತ್ಯ ಮೆಂಗ, ರಾಜ್ಕುಮಾರ್ ಪಾಟೀಲ್, ಬಸವರಾಜ್ ವಿರ್ಸೆಟ್ಟೆ, ಸಂಗಮೇಶ್ ಸ್ವಾಮಿ, ರಾಜ್ಕುಮಾರ್ ಕುಲಕರ್ಣಿ, ಶಿವಕುಮಾರ್ ಸ್ವಾಮಿ, ವಿಶ್ವನಾಥ್ ನಾಗಶಂಕರ್, ಸೋಮನಾಥ್ ಕನ್ನಾಳಿ, ಬಸವರಾಜ್ ಜಾಯಗಾವಿ ಸೇರಿ ಗ್ರಾಮದ ಸಕಲ ಭಕ್ತಾದಿಗಳು ಹಾಜರಿದ್ದರು.
ಗಂಟಿಲ್ ಬಡ್ಡಿ ಇಲ್ದ್ರಿಲ್ಲ ಗಂಟು ತಗೊಳ್ಳದಿತ್ತು ಅಂತ ಹೇಳ್ತಾಳಕಿ. ಇಲ್ಲ ಅಂತ ಗೊತ್ತಾಗಿ ಕಳ್ಳರು ಅವ್ರ ಮನೆಗೆ ಕಳ್ಳಂಟಿಗೆ ಮಾಡಬೇಕಂತ ಹಿಂದಿನ ಬಾಗಿಲಿಂದ ಬಂದರ. ಹಿಂದಿನ ಬಾಗಿಲ ಒಡೆದು ಒಳಗೆ ಬರ್ಬೇಕಂತ ಒಡೆದಿದ್ರಂತ್ರಿ. ಒಳಗೆ ಬರ್ಬೇಕಂತಾರ ಆ ಬಾಗಿಲಿಗೆ ಹಾವು ಕೂತಿತ್ತು. ಎಷ್ಟು ಹೊಡೆದ್ರು ಅದು ಬಾಜಿಗೆ ಆಗ್ಲಿಲ್ಲ ಅಂತದ ಹಾವು. ಮಸ್ಕಿನಾಗ 4, 4:30 ಗಂಟೆ ತನಕ ಹೊಡೆದ್ರು ಅದು ಒಟ್ಟ ಹಾವೇ ಬಾಜಿಗೆ ಆಗ್ಲಿಲ್ಲ. ಈಗ ಜನ ಹೇಳ್ತಾರಂತವ್ರೆಲ್ಲ ಕಳ್ಳರಿದ್ದು ಹೋದ್ರಂತ್ರಿ. ಅವಾಗ ಸಾವುಕಾರರು ಫೋನ್ ಹಚ್ಚಿದ್ರಂತ, ನಿಮ್ಮ ಮನೆಗೆ ರಾತ್ರಿ ಕಳ್ಳರು ಬಂದಿದ್ರು, ಹಿಂದಿನ ಬಾಗಿಲು ಒಡೆದಿದ್ರು ಒಳಗೆ ಬರ್ಬೇಕಂತ, ಪರಂತು ಒಂದು ಹಾವು ಬಂದು ಕುಂತಿತ್ತು ಬಾಗಿಲಾಗ, ಒಟ್ಟ ಅವ್ರಿಗೆ ಒಳಗೆ ಬರ್ಬಿಡ್ಲಿಲ್ರಿ, ನಿಮ್ಮ ಮನೆ ಕಾವಂಟಿಗೆ ಆಗಿಲ್ಲ ಅಂತ ಸಾವುಕಾರಿಗೆ ಹೇಳಿದ್ರಂತ್ರಿ ಊರಾಗ ಫೋನ್ ಹಚ್ಚಿ. ಅವಾಗ ಅವ್ರು ಸಿದ್ಧಾರೂಢರಿಗೆ ಭೇಟಿ ಆದ್ರಂತ, ಯಪ್ಪ ನಮ್ಮ ಮನೆಗೆ ರಾತ್ರಿ ಕಳ್ಳರು ಬಂದಿದ್ರಂತ, ಕಾಳಂಟಿಗೆ ಮಾಡ್ಬೇಕಂತ ಬಾಗಿಲು ಒಡೆದಿದ್ರಂತ ಅವರು ಒಳಗೆ ಬರ್ಬೇಕಂತ, ಪರಂತು ಒಂದು ಹಾವು ಬಂದಲ್ಲಿ ಕೂತಿತ್ತಂತ, ಅವ್ರಿಗೆ ಒಟ್ಟು ಒಳಗೆ ಬರ್ಬಿಡ್ಲಿಲ್ಲ ಅಂತಪ್ಪ. ಅವ್ರು 4 ಗಂಟೆ ತನಕ ನೋಡಿ ಹೋದ್ರಂತ ಸಿದ್ಧಾರೂಢರು ಹೇಳಿದ್ರಂತ, ಯಪ್ಪ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.